ಕರ್ನಾಟಕ ರಾಜ್ಯ ನದಾಫ್ ಮತ್ತು ಪಿಂಜಾರ್ ಸಂಘದ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ನದಾಫ್ ಮತ್ತು ಪಿಂಜಾರ್ ಸಂಘದ ವತಿಯಿಂದ ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದು, ಕರ್ನಾಟಕ ಸರ್ಕಾರವು ನೂತನವಾಗಿ ಸ್ಥಾಪಿಸಿರುವ ನದಾಫ್, ಪಿಂಜಾರ್ ಮತ್ತು ಹಾಗೂ ಇತರೆ ಹದಿಮೂರು ಜಾತಿಗಳ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ನೀಡದೇ ಇದ್ದು, ಇದು ಸಮುದಾಯಕ್ಕೆ ಅನಾನುಕೂಲ ಉಂಟು ಮಾಡುತ್ತಿದೆ. ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿರುವ ನದಾಫ್ ಪಿಂಜಾರ್ ಸಂಘವು ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಔದ್ಯೋಗಿಕ, ರಾಜಕೀಯ ಮತ್ತು ಹಲವಾರು ರಂಗಗಳಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಕಡುಬಡತನದ ನೆರಳಲ್ಲಿ ಕಷ್ಟಕರ ಜೀವನವನ್ನು ನಡೆಸುತ್ತಿರುವ ಶೋಷಿತ ಮೂಲಭೂತ ಅಲೆಮಾರಿ ಸಮಾಜವಾಗಿದೆ. ಈ ಜನಾಂಗ ಇಸ್ಲಾಂ ಧರ್ಮದ ಮುಸ್ಲಿಂ ಪಂಗಡದಲ್ಲಿ ಇದ್ದರೂ ಸರ್ಕಾರದ ವೃತ್ತಿಪರ ಜಾತಿಗಳ ವಿಂಗಡಣೆ ಅನ್ವಯ ನದಾಫ್ ಪಿಂಜಾರ್ ಉಪ ಪಂಗಡಕ್ಕೆ ಸೇರುತ್ತದೆ. ನಮ್ಮ ಸಂಘದ ಸಂಸ್ಥಾಪಕರಾದ ಹಾಜಿ ದಿ.ಹಿರೇಹಾಳ್ ಇಬ್ರಾಹಿಂಸಾಬ್ ಇವರು ತಮ್ಮ ದೂರದೃಷ್ಟಿ, ಜನಾಂಗದ ಬಗ್ಗೆ ಇದ್ದ ಕಾಳಜಿಯಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜೆ.ಹೆಚ್.ಪಟೇಲ್‌ರ ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಸಮಾಜವನ್ನು ಹಿಂದುಳಿದ ವರ್ಗಗಳ ಇಲಾಖೆಗೆ ಸೇರ್ಪಡೆಗೊಳಿಸಿದ್ದಾರೆ. ಇದೀಗ ನಮಗೆ ಸ್ಥಾಪನೆ ಮಾಡಿ ಇದೀಗ ನಿಗಮ ಸ್ಥಾಪನೆ ಮಾಡಿ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡದೇ ಇದ್ದು ಅಭಿವೃದ್ಧಿ ಕುಂಠಿತವಾಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಅನುದಾನ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು
ಹಂಗ ಹಂಗೆ ಬಾ.
ಕಾನೂನಂತೆ ಕಾನೂನು ಕರ್ನಾಟಕ ರಾಜ್ಯ ನದ ಪಿಂಜಾರ್ ಸಂಘಕ್ಕೆ ಬೇಕೇ ಬೇಕು ಬೇಕೇ ಕಾನೂನಂತೆ ಕಾನೂನು ಬೇಕೇ ಬೇಕು ಬೇಕೇ ಬೇಕು ನಮ್ಮಲ್ಲಿ ಏನಾಗಿದೆ ಅಂದರೆ ನದಾಫ್ ಪಿಂಜಾರರು ಇಡೀ ಆ, ಇಸ್ಲಾಂ ಧರ್ಮದಲ್ಲಿ ಒನ್ ಥರ್ಡ್ ಇದೀವಿ. ಆದರೆ ಸರ್ಕಾರ ನಮ್ಮನ್ನು ಅದನ್ನ ಪರಿಗಣಿಸ್ತಾ ಇಲ್ಲ, ಯಾವುದೇ ನಮ್ಮ ಸವಲತ್ತುಗಳನ್ನು ಕೊಡ್ತಿಲ್ಲ. ಹಿಂದಿನ ಸರ್ಕಾರ ನಮಗೆ ಒಂದು ಪ್ರತ್ಯೇಕ ನಿಗಮ ಮಾಡ್ತು. ಅದ್ರ ಬಗ್ಗೆ ನಾವು ಅನೇಕ ಸಾರಿ ಮನವಿ ಕೊಟ್ಟು ನಮ್ಮ ಪ್ರತ್ಯೇಕ ನಿಗಮಕ್ಕೆ ಬೇಕಾದಂಥ ಫಂಡನ್ನು ಕೊಡಿ, ಅದರ ಮೂಲಕ ನಮ್ಮ ಸಮಾಜದ ಏನು ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಇತರೆ ಸವಲತ್ತುಗಳನ್ನು ತೆಗೆದುಕೊಂಡು ನಾವು ನಮ್ಮ ಸಮಾಜವನ್ನು ಅತ್ಯಂತ ಉನ್ನತ ಒಂದು ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತಂದರೆ ಆ ಸಮ ಇವತ್ತು ಸರ್ಕಾರ ನಮ್ಮನ್ನು ಪರಿಗಣಿಸ್ತಿಲ್ಲ, ಕಿವಿಗೆ ಆಗ್ತಿಲ್ಲ. ಆದ್ದರಿಂದ ಒಂದೇ ದಿನದಲ್ಲಿ ಇಡೀ ರಾಜ್ಯದಲ್ಲಿ ನಾವು ಇವತ್ತು ನಮ್ಮ ಸ- ಬೇಡಿಕೆಗಳನ್ನು ಕೊಡಲಿಕ್ಕೆ ಇದು ಮಾಡ್ತಿದ್ವಿ. ಯಾಕೆಂದರೆ ನಮ್ಮಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ವಿ, ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಔದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ. ಇದನ್ನೆಲ್ಲನೂ ಸಹ ಪರಿಗಣಿಸ್ತಿಲ್ಲ. ನಮ್ಮನ್ನು ಇಡೀ ಒಂದು ಪ್ರತ್ಯೇಕವಾಗಿ ನೋಡಲಿಕ್ಕೆ ಇದು ಮಾಡ್ತಿದ್ರೆ ಭಾಳ ಕನಿಷ್ಠ ಅಂದರೆ ನಮಗೊಂದು ಸಂದರ್ಶನ ಕೊಡ್ಲಿಕ್ಕೆ ತಯಾರಿಲ್ಲ. ಯಾವ ಮಂತ್ರಿಗಳೂ ಹೋದರೆ ಅವ್ರ ಹತ್ರ ನಮ್ಮನ್ನು ಹತ್ರಕ್ಕೆ ಬಿಟ್ಕೊಳ್ಳಿಕ್ಕೆ ತಯಾರಿಲ್ಲ. ಆರು ತಿಂಗಳಾಗಿದೆ ಅಲ್ಲ, ಒಂದು ವರ್ಷದ ಮೇಲಾಗಿದೆ, ಮುಖ್ಯಮಂತ್ರಿ ಒಂದು ಅಪಾಯಿಂಟ್ಮೆಂಟ್ ಕೊಡ್ತಿಲ್ಲ ನಮಗೆ. ಅಂದರೆ ಮೂವತ್ತೈ ಇಪ್ಪತ್ತೈದು ಲಕ್ಷ ಜನ ಇರ್ತಕ್ಕಂಥ ಜನಸಂಖ್ಯೆನ ಯಾವ ರೀತಿ ಅವರು ನಮ್ಮನ್ನು ಭಾಳ ತಿರಸ್ಕಾರವಾಗಿ ಕಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈ ಮೂಲಕ ಕಂಡುಬರುತ್ತೆ. ಆ ಉದ್ದೇಶಕ್ಕಾಗಿಯೇ ಪ್ರಥಮ ಹೆಜ್ಜೆಯಾಗಿ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮುಂದಿನ ಹಂತದಲ್ಲಿ ನಾವು ಸಹ ಒಗ್ಗಟ್ಟಿನಿಂದ ಒಂದು ರಾಜಕೀಯ ಶಕ್ತಿಯನ್ನು ತ ತೋರಿಸ್ತಕ್ಕಂಥ ಒಂದು ಕಾಲ ಹತ್ರಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಈಗ ಸರ್ಕಾರಕ್ಕೆ ತಿಳಿಸ್ಬೇಕಾಗಿದೆ. ಆದರೆ ನಾವು ಬಹಳ ಸೌಮ್ಯ ಸ್ವಭಾವದ ಜನಾಂಗ. ನಾವು ಈ ದ- ಧರ್ಮದಲ್ಲೇ ಅತ್ಯಂತ ಸೌಮ್ಯ ಸ್ವಭಾವದ ಜನಗಳು. ಆದ್ದರಿಂದ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಆ ಒಂದು ನೆಗ್ಲೆಕ್ಟನ್ನು ನಾವು ಪರಿಗಣಿಸಬೇಕಾದ್ರೆ ಮುಂದೆ ನಾವು ಒಗ್ಗಟ್ಟಾಗಬೇಕಾಗಿದೆ. ಒಗ್ಗಟ್ಟಿನಿಂದ ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾಗಿದೆ. ಇಡೀ ಕರ್ನಾಟಕದಲ್ಲಿ ನಲವತ್ತೈದು ಕ್ಷೇತ್ರದಲ್ಲಿ ನಾವು ನಿರ್ಣಾಯಕರಿದೆ ಅನ್ನೋದು ಗೊತ್ತೇ ಇಲ್ಲ ಸರ್ಕಾರಕ್ಕೆ, ಯಾವ ಪಕ್ಷಕ್ಕೂ ಗೊತ್ತಿಲ್ಲ. ನಾವೆಲ್ಲ ಇದು ಮಾಡಿಬಿಟ್ರೆ ನಲವತ್ತೈದು ಕ್ಷೇತ್ರದಲ್ಲಿ ಈ ಯಾವ ಸರ್ಕಾರಕ್ಕೆ ಅಡಿ ಅಡ್ಡಿ ಆಗ್ತಕ್ಕಂಥ ಒಂದು ಶಕ್ತಿ ಇದೆ ನಮ್ಮಲ್ಲಿ. ಆದರೆ ನಾವು ಆರ್ಥಿಕವಾಗಿ ಪ್ರಬಲವಾಗಿ ಇಲ್ಲದೇ ಇರೋದ್ರಿಂದ ಮುಂದಕ್ಕೆ ಬರೋಕ್ಕಾಗ್ತಿಲ್ಲ. ಅದನ್ನು ನಮ್ಮನ್ನು ವೀಕ್ನೆಸ್ ಅಂತ ತಗೊಂಡ್ಬಿಟ್ಟಿದ್ದಾರೆ ಈ ಸರ್ಕಾರದವರು. ಈ ಮೂಲಕವಾದರೂ ನಾವು ಮುಂಚಿತವಾಗಿ ಈಗ ಇದ ಈಗಾದ್ರೂ ನಮ್ಮ ಮ್, ಏನು ಶಕ್ತಿಗೆ ಅವಕಾಶ ಕೊಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದರೆ ಸರಿ ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಒಗ್ಗಟ್ಟಿನಿಂದ ಒಂದು ಬೇರೆ ತೀರ್ಮಾನ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅಂಶವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.